ಒಂದ್ ಸ್ವಲ್ಪ ಅವ್ರ ಕಡೆ ಹೆಚ್ಚಿನ ಗಮನ ಇರ್ಲಿ. ಅವ್ರು ಹೋಗುದು ಬರುದು ಮಾಡ್ತಿರ್ತಾರ. ಅವ್ರಿಂದ ಏನು ಎಂತ ಅಂತ ಒಂದಿನ ಆದ್ರೂ ನೀವು ಕುರುಗಾಯಿಗಳ ಗಮನ ನೀವು ತಡೆದಿದ್ದೀರಾ? ಯಾವುದೇ ಸರ್ಕಾರ ಇರ್ಬೋದು, ಇವತ್ತ ನಮ್ಮ ಮುಖ್ಯಮಂತ್ರಿ ಅದ, ನಮ್ಮ ಸಮಾಜದ ಅದಾನ, ಪ್ರತಿ ಒಂದು ಕಡೆನೂ ಇದೇ ರೀತಿ ಆದ್ರ ಹಡದು ಜೋಪಾನ ಜತನ ಮಾಡಿ 25 ವರ್ಷದ ಮಗನ ಒಂದ ನಿರ್ದಾಕ್ಷಿಣ್ಯವಾಗಿ ಕೊಡ್ಲಿ ತಗೊಂಡ್ ಕಡದ್ ಹೋಗಿತ್ತಾರ ಅಂದ್ರ ಅಂತ ಮನಿಯೊಳಗ್ ಹೊಕ್ಕ ಕುರುಬರಿಗೆ ಹಾಕೊಂಡ್ಬಂದ್ ದಡ ದಡ ಮನಿಯವ್ರನ್ನ ಕಡದ್ ಒಗಿಯೋದು ಭಾಳ ತಿಳಿದಿಲ್ಲ. ಈಗ ಹೆಂಗ ಅವ್ರನ್ನ ಹಿಡ್ಕೊಂಡೋಗಿ ಸ್ಟೇಷನ್ದಾಗ FIR ಮಾಡುದು, ಜೈಲಿಗೆ ಹಾಕೋದು, ದೊಡ್ಡವ ಇದ್ದವ ಅವ್ರಿಗೆ ಯಾರು ಬೇಕಾದವ ಬಂದ್ ಬೇಲ್ ಕೊಡುದು, ಬೇಲ್ ಮ್ಯಾಗ ಹೊರಗೆ ಬರುದು. ಕುರುಬರಿಗೆ ನ್ಯಾಯ ಎಲ್ಲಿ ಸಿಗ್ತೈತಿ? ಕುರುಬರಿಗೆ ನ್ಯಾಯ ಎಲ್ಲಿ ಸಿಗ್ತೈತಿ ಹೇಳ್ರಿ ಮುಖ್ಯಮಂತ್ರಿ ಅವ್ರೆ. ಒಂದು ಕುರುಬರಿಗೆ ನಿಗಮ ಇಲ್ಲ, ಕೇಳಕ್ ಒಂದ್ ಏನೂ ಇಲ್ಲ, ಒಂದು ನಮ್ದು ಎಷ್ಟಿಗೆ ಸೇರ್ಸ್ರಿ ಅದು ಇಲ್ಲ, ಅಟ್ರಾಸಿಟಿ ಮಾಡ್ಕೊಡ್ರಿ ಅದು ಇಲ್ಲ. ಏನ್ ಕೇಳ್ತೀವಿ ನಾವು ನೀವು ಮತ್ತೇಳಿ? ರೊಕ್ಕ ಕೇಳಿಲ್ಲ, ರೂಪಾಯಿ ಕೇಳಿಲ್ಲ, ಆಸ್ತಿ ಕೇಳಿಲ್ಲ, ನಿಮ್ನ ಏನು ಕೇಳಿಲ್ಲ ನಾವು. ನಿಮ್ಮನ್ನ ಮಂತ್ರಿಗಳಿಗೆ ಕೇಳಿಲ್ಲ, ನಿಮ್ಮನ್ನ ನ್ಯಾಮಿನೇಟ್ ಮಾಡಿ ಏನು ಕೇಳಿಲ್ಲ. ನಮ್ಮ ಸರ್ಕಾರದಾಗ ಬಂದ್ ಕುಂದ್ರುದಿಲ್ಲ. ಮುಗ್ಧ ಕುರುಬರು, ಕಟ್ಟ ಕಡೆಯ ಕುರುಬರಿಗೆ ನ್ಯಾಯ ಸಿಗ್ಬೇಕು. ನೀ ಅದಿ, ನೀ ನ್ಯಾಯ ಕೊಡಿಸ್ತೀರ ಅಂತ ಹೇಳಿ ನಮ್ಮ ಹೊಟ್ಟೆ ಉರಿತೈತಿ. ಒಮ್ಮೊಮ್ಮೆ ನಾವು ರೋಷವಾಗಿ ಮಾತಾಡಿರ್ಬೋದು, ಬಟ್ ನ್ಯಾಯ ಕೊಡಿಸುವಂತ ಕೆಲಸ ಆಗಬೇಕು.